ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಮೂಡಿಗೆರೆ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಸುಮಾರು ಹನ್ನೆರಡು ವರ್ಷಗಳಿಂದ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಸಲ್ಲಿಸಿರುವಂತಹ ಮತ್ತು ಕರ್ನಾಟಕ ಕಾಫಿ ಗ್ರೋವರ್ಸ್ ಫೆಡರೇಷನ್ ಇದರಲ್ಲಿ ಮಾಜಿ ಅಧ್ಯಕ್ಷರಾಗಿ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು multi state cooperative society COMARK ಇದರಲ್ಲಿ ಮಾಜಿ ಅಧ್ಯಕ್ಷರಾಗಿ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಮೂಡಿಗೆರೆ ತಾಲೂಕಾ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಮತ್ತು ಸುಮಾರು ನಲವತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೂ ಆಗಿರುವಂತಹ ಶ್ರೀ ಬಿ ಎಸ್ ಜೈರಾಮ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇನ್ನು ತಾವು ಒಂದು ರಾಜಕೀಯ ರಂಗದಲ್ಲಿ, ಒಂದು ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ಭಾಗದ ಜನರಿಗೆ ನಲವತ್ತು ವರ್ಷಗಳಿಂದ ತಾವು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ನಮಸ್ಕಾರ. ನಾಡಿನ ಜನರಿಗೆ ಹಾಗೂ ಮೂಡಿಗೆರೆ ತಾಲೂಕಿನ ಎಲ್ಲ ಜನರಿಗೆ ಯುವ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ತಮಗೂ ಕೂಡ ತಮ್ಮ ನಮ್ಮ ವೀಕ್ಷಕರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು sir.
Thank you. Same. ನಾನು ಬಿ ಎಸ್ ಜಯರಾಮ್ ಅಂತ ಹೇಳಿ ಇಲ್ಲೇ ಮೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಿದರಳ್ಳಿ ವಾಸಿ ನಾನು. ನನ್ನ ತಂದೆ ಬಿ ಕೆ ಸೋಮೇಗೌಡರು ಅಂತ ಹೇಳಿಬಿಟ್ಟು, ನಮ್ಮ ತಾಯಿ ಕಟಾಣಮ್ಮ ಅಂತ ಹೇಳಿ. ನಾವು ಇದರಲ್ಲಿ ಅಗ್ರಿಕಲ್ಚರಿಸ್ಟಾಗಿ ನಾವು ಬದುಕ್ತಾ ಇರೋಂಥದ್ದು. ನಮ್ಮ ಅಜ್ಜ ಗ್ರಾಮ ಪಂಚಾಯಿತಿ ಚೇರ್ಮನ್ರಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿದರು. ಹಾಗಾಗಿ ಅವ್ರ ಪ್ರೇರಣೆಯಿಂದ ನಾವು ಸ್ವಲ್ಪ ಸಾರ್ವಜನಿಕ ಬದುಕಿನಲ್ಲಿ ಕೆಲಸ ಮಾಡಬೇಕು, ಜನರ ಕೆಲಸ ಮಾಡಬೇಕು, ಬಡವರಿಗೆ ಸಹಾಯ ಆಗೋ ರೀತಿ ನಾವು ಸಾರ್ವಜನಿಕ ಬದುಕಿನಲ್ಲಿ ಇರಬೇಕು ಅನ್ನೋ ಭಾವನೆ ನಮಗೆ. ನಾನು ಬಿ ಎ ಮಾಡಿ ಮಹಾರಾಜಸ್ ಕಾಲೇಜ್ ಮೈಸೂರು ಬಂದ ತಕ್ಷಣ ನನಗೆ ಕೃಷಿ ಜೊತೆಗೆ ಈ ರಾಜಕೀಯನೂ ಸ್ವಲ್ಪ ಬೆರೆಸ್ಕೊಂಡು ನಾವು ಕೆಲಸ ಮಾಡಲಿಕ್ಕೆ ಸಹಾಯ ಆಯಿತು.
Yes sir. Sir, ತಾವು ಅಂದರೆ ಮೂಲತಃ ಕೃಷಿಕರು, ಕೃಷಿಯಿಂದ ಒಂದು ರಾಜಕೀಯ ರಂಗಕ್ಕೆ ಪ್ರವೇಶವನ್ನು ಮಾಡಿದ್ರಿ ಸರ್.
ಕೃಷಿಕರು ರಾಜಕೀಯ.
ಆ ಒಂದು ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು ತಮಗೆ?
ಆ ಕಾಲದಲ್ಲಿ ನನಗೆ ಎಚ್ ಎಸ್ ವೀರಪ್ಪಗೌಡ್ರು ಅಂತ ಹೇಳಿ ಇಲ್ಲಿ ಮಂಡಲ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು ಅವರು ನಮ್ಮ ಜೊತೆ. ಅವರು ನನ್ನ ಕಾರ್ಯವೈಖರಿ ನೋಡಿ ಅವತ್ತು ನಾನು ಸಕ್ರಿಯ ರಾಜಕಾರಣದಲ್ಲಿ ಇಲ್ಲದೇ ಇದ್ರೂ ಸ ಫಸ್ಟ್ ಸದಸ್ಯನಾಗಿದ್ದೆ. ನನ್ನ ಕಾರ್ಯವೈಖರಿ ನೋಡಿ ಅವರು ಅವ್ರಿಗೆ ಕಾಂಗ್ರೆಸ್ಸಿಗೆ ಸೇರಬೇಕು ಅಂತೇಳಿ ಒತ್ತಾಯ ಮಾಡಿದರು. ಹಾಗೆ ನಮಗೆ ಡಿ ಬಿ ಸುಬ್ಬೇಗೌಡರು ಅಂತೇಳಿ ಅವತ್ತು ಅಧ್ಯಕ್ಷರಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ನನಗೆ ಕಾರ್ಯದರ್ಶಿಯಾಗಿ ನೇಮಿಸ್ ನೇಮಕ ಮಾಡಿಕೊಂಡ್ರು ಎಂಬತ್ತೆಂಟರಲ್ಲಿ. ನಾನು ಅವತ್ತಿಂದ ಸಕ್ರಿಯವಾಗಿ ಇವತ್ತುವರೆಗೂ ರಾಜಕಾರಣದಲ್ಲಿದ್ದೀನಿ.
ಎಸ್ ಸರ್.
ಅದಕ್ಕೆ ಮೂಲ ಪ್ರೇರಣೆ ಅವರೇನೆ. ಮತ್ತು ನಿರಂತರವಾಗಿ ಮೋಟಪ್ಪನವರ ಸಂಪರ್ಕ ಆಯಿತು. ಸುಮಾರು ಮೂರು ನಾಲ್ಕು ಚುನಾವಣೆಗಳನ್ನ ನಾನೇ ಮಾಡಿದೆ. ಆ ಚುನಾವಣೆಯಲ್ಲಿ ಮೋಟಪ್ಪನವರು ಮೂರು ಬಾರಿ ಎಮ್ ಎಲ್ ಎ ಆಗಿದ್ದರು, ಆಮೇಲೆ ಮಂತ್ರಿ ಆದರು, ಸಿ ಡಬ್ಲ್ಯೂ ಸಿ ಮೆಂಬರ್ ಆದರು. ಆ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ ಇತ್ತು ನಮಗೆ ಎರಡು ಸಾವಿರದ ಎರಡು ಎರಡರಲ್ಲಿ. ಆ ಒಂದು ಇದರಲ್ಲಿ ಸಾಕಷ್ಟು ಜನರ ಸೇವೆ ಮಾಡಲಿಕ್ಕೊಂದು ಅವಕಾಶ ಸಿಕ್ತು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈಗ ಮುಖ್ಯವಾಗಿ ತಾವು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಇದರಲ್ಲಿ ತಾವು ಹಾಲಿ ಸ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಯಲ್ಲಿ ಅಂದರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹೇಗೆ ಮತ್ತು ಈ ಒಂದು ಭಾಗದಲ್ಲಿ ಯಾವ ರೀತಿ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳು ಒಂದು ಅನುಷ್ಠಾನವಾಗಿದೆ ಸರ್?
ಈಗಾಗಲೇ ರಾಜ್ಯ ಸರ್ಕಾರ ಕಳೆದ ಇಪ್ಪತ್ತ್ಮೂರರಲ್ಲಿ ಏನು ನಿರ್ಣಯ ಮಾಡ್ತು, ಈ ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಏನು ಜನಸಾಮಾನ್ಯರಿಗೆ ಮತ್ತು ಮಹಿಳೆಯರಿಗೆ ಹೆಚ್ಚು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಒಂದು ಒಂದು ಆದೇಶ ಮಾಡ್ತು. ಅದು ನೂರಕ್ಕೆ ನೂರಷ್ಟು ಪಂಚ ಗ್ಯಾರಂಟಿಗಳು ಇವತ್ತು ಅನುಷ್ಠಾನ ಆಗಿದೆ. ಮೂಡಿಗೆರೆಯಲ್ಲಿ ಸುಮಾರು ತೊಂಬತ್ತೇಳು ಪರ್ಸೆಂಟ್ಗಿಂತ ಹೆಚ್ಚು ಈ Panch Guarantee ಯೋಜನೆಗಳು ಜನರ ಕೈಗೆ ತಲುಪಿದೆ. ಇವತ್ತು ನಿರಂತರವಾಗಿ ನಡೀತಾ ಇದೆ. ಅದರಲ್ಲಿ ಏನು ಸ್ವಲ್ಪ ಈ ಹಣ ಬರೋದ್ರಲ್ಲಿ ಗೃಹಲಕ್ಷ್ಮಿನೆಲ್ಲ ಹಿಂದೆ ಮುಂದೆ ಆಗಿದ್ದು ಬಿಟ್ಟರೆ ನಿನ್ನೆ ಮೊನ್ನೆಯಿಂದ ಪುನಃ ಬರ್ತಾ ಇದೆ ಈಗ. ಹಾಗಾಗಿ ಅದು ಜನರ ಬದುಕನ್ನು ಒಂದು ನೇರವಾಗಿ ತಗೊಂಡು ಹೋಗುವಂಥ ವ್ಯವಸ್ಥೆ ಆಗಿದೆ. ಮತ್ತು ಜೊತೆಗೆ ನಾವು ಕಂಡಂತೆ ಭಾಳ ಜನ ನಮ್ಮ ಮಲೆನಾಡಿನಲ್ಲಿ ಆಗಲಿ ಇಲ್ಲಿ, ಯಾಕೆಂದರೆ ಇದು ಮೂಡಿಗೆರೆ ಸ್ವಲ್ಪ ಗುಡ್ಡಗಾಡು ಪ್ರದೇಶ, ಇಲ್ಲಿ ಎಸ್ ಸಿ ಎಸ್ ಟಿಗಳೇ ಹೆಚ್ಚಿರೋದು. ಅವರಿಗೆಲ್ಲ ಒಂದು ಅವಕಾಶ ಸಿಕ್ತು ಫ್ರೀಯಾಗಿ ಬೇರೆ ಬೇರೆ ಯಾತ್ರಾ ಸ್ಥಳಗಳಿಗೆ ಹೋಗಕ್ಕೆ. ಇವತ್ತು ಧರ್ಮಸ್ಥಳ ಇರ್ಬೋದು, ಹೊರನಾಡು ಇರ್ಬೋದು, ಅಥವಾ ನಿಮ್ಮ ತಿರುಪತಿ ಇರ್ಬೋದು, ರಾಜ್ಯದಾದ್ಯಂತ ಏನೇನು ಯಾತ್ರಾ ಸ್ಥಳಗಳಿದ್ದಾವೆ ಅಲ್ಲಿ ಹೋಗೋಕ್ಕೊಂದು ಅವಕಾಶ ಸಿಕ್ತು. ಯಾಕೆಂದರೆ ಕೆಲವರು ಮಹಿಳೆಯರು ನಮ್ಗೆ ಸಿಕ್ಕಿದಾಗ ಹೇಳ್ತಾರೆ, ನಮ್ಮ ಜೀವಮಾನದಲ್ಲಿ ನಮ್ಗೆ ಅವಕಾಶನೇ ಸಿಕ್ಕಿರಲಿಲ್ಲ, ಇವತ್ತು ಸರ್ಕಾರ ಕೊಟ್ಟಿದ್ರೆ ಅದು ಬಳಸ್ಕೊಂಡಿದ್ದೀವಿ, ಅದನ್ನೇನು ನಾವು ನಿರಂತರವಾಗಿ ಏನು ಹೋಗಲ್ಲ, ಒಂದೊಂದು ಸಾರಿ ಹೋಗ್ತೀವಿ, ಬೇರೆ ಟೈಮಲ್ಲಿ ನಮ್ಮ ನಮ್ಮ ಕೃಷಿ ಬದುಕನ್ನು ನಾವು ಮಾಡ್ಕೊಂಡಿರ್ತೀವಿ ಇದ್ದೀವಿ ಅಂತ ಹೇಳ್ತಾರೆ. ಅದರಿಂದ ಇದು ಅತ್ಯಂತ ಯಶಸ್ವಿಯಾಗಿದೆ ಮತ್ತು ನಿರಂತರವಾಗಿ ಜನರಿಗೆ ಅದು ಸಹಾಯ ಆಗಿದೆ. ಅದು ಭಾಳ ಮುಖ್ಯ ಅನ್ನಿಸ್ತದೆ ನನಗೆ.
ಇನ್ನು ಈ ಕೂಲಿ ಕಾರ್ಮಿಕರಿಗೂ ಕೂಡ ಒಂದು ಒಳ್ಳೆಯ ಒಂದು ಯೋಜನೆಯನ್ನು ಅನ್ಲಿಕ್ಕೆ ಒಂದು ತಪ್ಪಾಗ್ಲಿಕ್ಕಿಲ್ಲ.
ಸಿಕ್ ಸಿಕ್ಕಿದಂಗಾಗಿದೆ. ಹೌದು ಹೌದು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಗೃಹಲಕ್ಷ್ಮಿ ಆಯಿತು, ಗೃಹ ಜ್ಯೋತಿ ಈ ಒಂದು ಕಾರ್ಯಕ್ರಮ ಯಾವ ರೀತಿ ತಮ್ಮ ಭಾಗದಲ್ಲಿ ಅನುಷ್ಠಾನವಾಗಿದೆ?
ಗೃಹಜ್ಯೋತಿನೂ ಅಷ್ಟೇ. ಇವತ್ತೇನಾಗಿದೆ, ಮಹಿಳೆಯರು ಈಗ ಹಣ ಉಳಿತಾಯ ಮಾಡಬೇಕು ಅನ್ನೋ ಭಾವನೆ ಇರೋದ್ರಿಂದ ಸಾಕಷ್ಟು ಉತ್ಪನ್ನ ಆಗೋ ಒಂದು ಏನು ಇದಿದೆ, ಏನು ವಿದ್ಯುತ್ ಶಕ್ತಿ ಇದೆ, ಅದನ್ನು ಭಾಳ ಮಿತವಾಗಿ ಬಳಸ್ತಾ ಇದ್ದಾರೆ ಇವತ್ತು. ಮಲೆನಾಡಿನಲ್ಲಿ ನಮಗೆ ಒಂದು ಕಾಲದಲ್ಲಿ ಇದು ವಿದ್ಯುತ್ ಶಕ್ತಿ ಕೊರತೆ ಇತ್ತು, ಇವತ್ತು ಆ ಕೊರತೆ ಇಲ್ಲ. ಯಾ ಏನು ಕಾರಣ ಅಂದರೆ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಬಂದಿದೆ. ನಾವು ನೂರು ಇದಕ್ಕಿಂತ ಯೂನಿಟ್ಗಿಂತ ಜಾಸ್ತಿ ಬಳಸಬಾರ್ದು, ಕಮ್ಮಿ ಬಳಸಬೇಕು ಅನ್ನೋದನ್ನು ಅದು ಮನೆಯಲ್ಲಿ ಪ್ರಾಕ್ಟೀಸ್ ಆಗಿದೆ. ಇವತ್ತು ಯಾವುದೇ ಒಂದು ಕುಟ್ ಮನೆಗೆ ಹೋಗಿ ಅವ್ರಿಗೆ ಅವಶ್ಯಕತೆ ಇದ್ದರೆ ಮಾತ್ರ ಬೆಳಕನ್ನು ಹಾಕ್ಕೊಳ್ತಾರೆ, ಇಲ್ಲದೇ ಇದ್ರೆ ಹಾಕಲ್ಲ. ಯಾಕೆಂದರೆ ಆ ವ್ಯಾಪ್ತಿಗೆ ಬರೋಣ ಅಂತ. ಅದು ಸರ್ಕಾರಕ್ಕೆ ಒಂಥರ ಇಂಡೈರೆಕ್ಟಾಗಿ ಸಹಾಯ ಆಗಿದೆ ಇವತ್ತು. ಮತ್ತು ಜೊತೆಗೆ ಅವರ ಬದುಕಿನಲ್ಲಿ ಸಹಿತ ಒಂದು ಶಿಸ್ತು, ನಾವು ಇದನ್ನು ಬಳಸ್ಕೊಂಡ್ರೆ ನಮ್ಮ ಬದುಕು ಸುಗಮ ಆಗ್ತದೆ ಅನ್ನೋ ಒಂದು ಭಾವನೆಯೂ ಸಹಿತ ನಮ್ಮ ಮಹಿಳೆಯರಲ್ಲಿ ಬಂದಿದೆ ಅಂದರೆ ಅದು ಶಕ್ತಿ ಯೋಜನೆ ಸಹಾಯ ಆಗಿದೆ.
ಈ ಗ್ಯಾರಂಟಿ ಯೋಜನೆಗಳು ಬರೋದಕ್ಕಿಂತ ಪೂರ್ವದಲ್ಲಿ ಈ ಫ್ಯೂಸ್ ತೆಗೆಯುವಂಥ ಒಂದು ಸಂದರ್ಭಗಳು ಇತ್ತು, ಸಮಸ್ಯೆಗಳಿತ್ತು.
ಸಮಸ್ಯೆ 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 ಈಗಿಲ್ಲ ನೋಡಿ.
ಈಗ ಯಾವ ರೀತಿ ಇದೆ ಸರ್?
ಇನ್ನೊಂದು ಉದಾಹರಣೆ ಅಂದರೆ ಈ ಮಲೆನಾಡು ಪ್ರದೇಶದಲ್ಲಿ ನಿಮಗೆ ಈ ತಿಂಗಳು ಕಳೆದ ತಿಂಗಳಿನಲ್ಲಿ ಸಾಕಷ್ಟು ನೀರಿನ ಅವಶ್ಯಕತೆ ಇದೆ. ಯಾಕೆಂದರೆ ಈ ಕಾಫಿ ಬೆಳೆಯಂಥ ಪ್ರದೇಶದಲ್ಲಿ ಈ ರೋಬಸ್ಟ ಅಂತ ಬೆಳೆ ಇದೆಯಲ್ಲ, ಅದಕ್ಕೆ ನಾವು ಹೆಚ್ಚು ನೀರನ್ನ ಫೆಬ್ರವರಿ ತಿಂಗಳಲ್ಲಿ ಸ್ಪ್ರಿಂಕ್ಲರ್ ಮಾಡಿದರೆ ಅದು ಉತ್ತಮವಾದ ಬೆಳೆ ಬರಲಿಕ್ಕೆ ಸಾಧ್ಯ. ಹಾಗಾಗಿ ಇವತ್ತೇನಾಗಿದೆ, ಕರೆಂಟ್ ಉಳಿತಾಯ ಆಗಿರೋದ್ರಿಂದ ರೈತರಿಗೆ ಭಾಳ ಸುಗಮವಾಗಿ ಕರೆಂಟ್ ಉತ್ಪತ್ತಿ ಸಿಗ್ತಾ ಇದೆ ಇವತ್ತು. ಅದು ಒಂದು ಇಂಡೈರೆಕ್ಟ್ ಸಹಾಯ ಆಗಿದೆ.
Yes sir. Sir, ಇನ್ನು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬದ ಸದಸ್ಯನಿಗೆ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ ಯಾವ್ಯಾವ ಅನುಕೂಲತೆಗಳನ್ನು ಈ ಒಂದು ನಮ್ಮ ತಮ್ಮ ಭಾಗದ ಜನತೆ ಪಡ್ಕೊಂಡಿದ್ದಾರೆ?
ಭಾಳ ಜನ ನಮಗೆ ಮಹಿಳೆಯರು ಸಿಕ್ಕಿದಾಗ ಹೇಳ್ತಾರೆ, ನಾವು ಆ ಹಣವನ್ನು ಜೋಪಾನ ಮಾಡಿದ್ದೀವಿ, ಮೊಮ್ಮ ಮೊಮ್ಮಕ್ಕಳಿಗೆ ಬೇರೆ ಬೇರೆ ಥರದ ಸೈಕಲ್ ವ್ಯವಸ್ಥೆ ಕೊಡಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ಮನೇಲಿ ಇವತ್ತು ಕಡು ಬಡವ್ರ ಮನೇಲೂ ಒಂದು ಫ್ರಿಜ್ಜನ್ನು ಇಟ್ಕೊಳ್ಳೋಂಥ ಒಂದು ಶಕ್ತಿ ಬಂದಿದೆ ಅವರಿಗೆ. ಈಗ ಆಹಾರವನ್ನು ಕೆಡದ ರೀತಿ ಇಡಲಿಕ್ಕೆ ಅವ್ರು, ಯಾಕೆಂದರೆ ಬೆ ಬೆಳಗ್ಗೆ ನಿಮ್ಮ ಕಾರ್ಮಿಕರು ಉದ್ಯೋಗಕ್ಕೆ ಹೋದರೆ ಬರೋದೇ ಸಾಯಂಕಾಲ, ಆ ಆಹಾರನ ಇವತ್ತು ಕೆಡದ ರೀತಿ ಇಡಲಿಕ್ಕೆ ಒಂದು ಸಹಾಯ ಆಗಿದೆ ಇವತ್ತು. ಯಾಕೆಂದರೆ ಅವರು ಶೇಖರಣೆ ಮಾಡಿದ್ದಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮೋಟಮ್ನವ್ರ ಹಿಂದೆ ನಮಗೆ ಮಂತ್ರಿ ಆದಾಗ ಮಹಿಳಾ ಮತ್ತು ಮಕ್ಕಳ ಖಾತೆ ಮಂತ್ರಿ ಆದಾಗ ಅವರು ಈ ಸ್ತ್ರೀಶಕ್ತಿ ಅಂತ ತಂದರು. ಆವಾಗ ಅವರಿಗೆ ಸ್ವಾವಲಂಬಿಗಳಾಗಿ ಬದುಕಿ ಸಹಾಯ ಆಗಿತ್ತು.
Yes sir.
ಇವತ್ತು ಸ್ವಾವಲಂಬಿಗಳ ಜೊತೆಗೆ ಹಣವನ್ನು ಶೇಖರಣೆ ಮಾಡಿ ನಮ್ಮ ಬದುಕಿಗಾಗಿ, ನಿಮಗೆ ಉದಾಹರಣೆಗೆ ನೀವು ಮೊನ್ನೆ ಒಂದು ನಾನೆಲ್ಲೋ ಒಂದು ಪತ್ರಿ ಪತ್ರಿಕೆಯಲ್ಲಿ ಓದಿದೆ, ನಮ್ಮ ದೇಶದಲ್ಲಿ ನೂರ ನಲವತ್ತು ನಲವತ್ತು ಕೋಟಿ ಜನರಲ್ಲಿ ಇನ್ನೂ ನೂರು ಕೋಟಿ ಜನಿಗೆ ನಿಮ್ಮ ಆಹಾರ ಮತ್ತು ಬಟ್ಟೆ ಬಿಟ್ಟರೆ ಅದರಿಂದ ಆಚೆ ಕೊಳ್ಳೋ ಶಕ್ತಿ ಇನ್ನೂ ಬಂದಿಲ್ಲ ಅಂತ ಹೇಳ ಹೇಳ್ತಾ ಇದ್ದಾರೆ. ಆ ಶಕ್ತಿ ಇವತ್ತು ಇದರಲ್ಲಿ ಸಿಕ್ಕಿದೆ. ಈಗ ಈ ಈ ಪಂಚ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೂ ಸಿಕ್ಕಿದೆ, ಮತ್ತು ಬೇರೆ ಸಂಬಂಧಪಟ್ಟವರಿಗೂ ಅದರದ್ದು ಲಾಭ ಆಗಿದೆ. ಮತ್ತು ಅದು ನಿಜವಾಗ್ಲೂ ಭಾಳ ಬೇರೆಯವ್ರು ಮಾತಾಡೋ ರೀತಿ ಅದು ವಿರೋಧ ಹಾಗೆ ಹೀಗೆ ಅನ್ನೋದು ಅದು ಬೇರೆ ವಿಚಾರ, ಅದು ಪಕ್ಷ ಬೇರೆ ಬೇರೆ ಟೀಕೆ ಮಾಡ್ತಾರೆ, ಬಟ್ ಜನರಿಗೆ ಇದು ಭಾಳ ಸಹಾಯ ಆಗಿದೆ.
Yes sir. Sir, ಇನ್ನು ನಿರುದ್ಯೋಗ ಯುವಕರಿಗೆ ಒಂದು ಯೋಜನೆ, ಈ ಒಂದು ಯೋಜನೆ ಯಾವ ರೀತಿ ಸಫಲವಾಗಿದೆ ಇಲ್ಲಿ?
ಹ್ಞೂ ಇಲ್ಲಿ ಈಗಾಗಲೇ ವಿದ್ಯಾವಂತರ ಅಭಿಯಾನ ಈಗಾಗಲೇ ನಾನು ಅಧ್ಯಕ್ಷ ಆದ ತಕ್ಷಣ ಎರಡು ಮೂರು ಅಭಿಯಾನಗಳು ಮಾಡಿದ್ದೀವಿ. ಅಭಿಯಾನದಲ್ಲಿ ಸುಮಾರು ಎಂಟುನೂರ ಮೂವತ್ತು ಜನ ಇವತ್ತು ಗ್ರ್ಯಾಜುಯೇಟ್ ಆದವರು ಮತ್ತು ಇದಾದವರು ಅದರ ಲಾಭ ಪಡಿತಾ ಇದ್ದಾರೆ. ಈಗ ಡಿಗ್ರಿ ಆದವರು ಪಡಿತಾ ಇದ್ದಾರೆ.
ಡಿಗ್ರಿ ಆದವರೆಲ್ಲ
ಕೆಲವರು ತಕ್ಷಣದಲ್ಲಿ ಜಾಬ್ ಸಿಕ್ಕಿದ್ರೆ ಅವರು ಆ ವ್ಯಾಪ್ತಿಯಿಂದ ಹೊರಗೆ ಬರ್ತಾರೆ. ಅವರು ಜಾಬ್ ಸಿಗದೇ ಇದ್ದವರಿಗೆ ಭಾಳ ಅನುಕೂಲ ಆಗಿದೆ. ನೋಡಿ, ಈಗ ಯುವಕರಿಗೆ ಕೊಟ್ಟಿರ್ತಕ್ಕಂಥ ಏನು ಯುವ ನಿಧಿ ಇದೆ, ಅದು ಇವತ್ತು ಅವರಿಗೆ ಒಂದು ದಾರಿದೀಪ ಆಗಿದೆ.
ಯುವ ನಿಧಿ, ಎಸ್ ಸರ್,
ಯಾಕೆಂದರೆ ಅವರು ವಿದ್ಯಾಭ್ಯಾಸ ಮಾಡಿದ ತಕ್ಷಣ ಬೇರೆ ಥರದ ಖರ್ಚುಗಳನ್ನ ನಾನು ಏನಪ್ಪ ನೀ ಡಿಗ್ರಿ ಮಾಡಿದ್ಯಾ, ನಿನಗೇನಪ್ಪ ನಾನು ದುಡ್ಡು ಕೊಡೋದು, ಏನಾದ್ರು ಹೋಗಿ ಸಂಪಾದನೆ ಮಾಡು ಅಂತ ಹೇಳ್ತಾರೆ. ಅವನು ಜಾಬ್ ಹುಡ್ಕಕ್ಕೆ ಹೋಗೋದಾದರೂ ಅಥವಾ ಒಂದು ಟ್ರೈನಿಂಗ್ ಕ್ಯಾಂಪಿಗೆ ಹೋಗೋದಾಗಲಿ ಅಥವಾ ಬೇರೆ ಬೇರೆ ಕಡೆ ಅಥವಾ ಬೆಂಗಳೂರು ಹೋಗೋದಾಗಲಿ, ಇವತ್ತೆಲ್ಲ ಅಪ್ಲಿಕೇಶನ್ ಹಾಕೋದಾಗಲಿ ಒಂದು ಖರ್ಚು ಬರ್ತದೆ.
ಅಪ್ಲಿಕೇಶನ್ ಹಾಕೋದಾಗಲಿ
ಆ ಖರ್ಚನ್ನು ಭರಿಸುವಂಥ ಶಕ್ತಿ ಅವನಿಗೆ ಸಹಾಯ ಆಗ್ತಾಯಿದೆ. ಅದು ಅದು ಭಾಳ ಅಮೂಲ್ಯವಾದ ಕೆಲಸ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅದರಲ್ಲಿ ಮೂರು ಸಾವಿರ ರೂಪಾಯಿ ಅವರಿಗೆ ಸಿಗ್ತಾಯಿದೆ ತಿಂಗಳಿಗೆ. ಡಿಗ್ರಿ ಆದವರಿಗೆ ಹೇಗೆ ಮೂರು ಸಾವಿರ ಸಿಗ್ತಾ ಇದೆ, ಹಾಗೆ ಡಿಪ್ಲೊಮಾ ಮಾಡಿದವರಿಗೆ ಒಂದೂವರೆ ಸಾವಿರನ ಈಗ ಅವರಿಗೆ ಡಿಪ್ಲೊಮಾ ಮಾಡಿ ಮನೇಲೇ ಇರ್ತಾರೆ, ರಾಜ್ಯ ಸರ್ಕಾರ ಅವರಿಗೆ ಉಚಿತವಾಗಿ ಕೊಡ್ತಾ ಇದೆ.
ರಾಜ್ಯ ಸರ್ಕಾರ ಕೊಡ್ತಾ ಇದೆ.
ಅದು ತುಂಬ ಸಹಾಯ ಆಗಿದೆ ಅವರಿಗೆ.
Yes sir. Sir, ಇನ್ನು ಅನ್ನಭಾಗ್ಯ ಒಂದು ಯೋಜನೆ ಯಾವ ರೀತಿ ತಮ್ಮ ಭಾಗದಲ್ಲಿ ಇಂಪ್ಲಿಮೆಂಟ್ ಆಗಿದೆ?
ಅನ್ನಭಾಗ್ಯನೂ ಅಷ್ಟೇ. ಅನ್ನಭಾಗ್ಯ ನಿಮಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಹತ್ತು ಕೆ ಜಿಯನ್ನು ಕೊಡ್ತಾಯಿದ್ರು. ಕಳೆದ ಸಾರಿ ಅದು ಐದು ಕೆ ಜಿ ಸಿಗಲ್ಲ ಅಂತೇಳಿ ನೂರ ಎಪ್ಪತ್ತು ರೂಪಾಯಿಯನ್ನು ಸಂದಾಯ ಆಗ್ತಾಯಿತ್ತು. ಈ ತಿಂಗಳಲ್ಲಿ ನಿಮಗೆ ಈ ತಿಂಗಳಿಂದ ಅದು ಹತ್ತು ಕೆ ಜಿ ಕೊಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ಮೊನ್ನೆ ನಾವು ಈ ಒಂದು ನಾಲ್ಕೈದು ದಿವಸದಲ್ಲಿ ಒಂದು ಅದ್ರ ಬಗ್ಗೆ ಒಂದು ಅಭಿಯಾನ ಮಾಡಿದ್ವು. ನಾವು ಹಳ್ಳಿ ಹಳ್ಳಿ ಏನೇನು ಪಡಿತರ ವ್ಯವಸ್ಥೆಗಳಾಗ್ತಾಯಿದೆ ಅಲ್ಲೆಲ್ಲ ಹೋಗಿ ನಮ್ಮ ಸದಸ್ಯರು ಸುಮಾರು ಹದಿಮೂರು ಹದಿನಾಲ್ಕು ಜನ ಇದ್ದಾರೆ. ಅವರೆಲ್ಲ ಹೋಗಿ ಆಯಾ ಏರಿಯಾದಲ್ಲಿ ಎಲ್ಲಿ ಪಡಿತರ ವ್ಯವಸ್ಥೆ ವಿತರಣೆ ಆಗ್ತಾಯಿದೆ, ಅಲ್ಲಿ ಏನಾಗ್ತಾಯಿದೆ, ರೈತರಿಗೆ ಸಹಾಯ ಆಗಿದೆಯಾ ಅಥವಾ ಅದನ್ನೇನಾದರೂ ಬೇರೆಯವರು ದುರುಪಯೋಗ ಪಡಿಸ್ಕೊಳ್ತಿದ್ದಾರಾ ಅಥವಾ ಕೊಡೋದ್ರಲ್ಲಿ ವ್ಯತ್ಯಾಸ ಮಾಡ್ತಿದ್ದಾರಾ, ಇವನ್ನೆಲ್ಲ ಒಂದು ಚೆಕ್ ಚೆಕ್ ಮಾಡಲಿಕ್ಕೆ ಬಹುಶಃ ಇವತ್ತು ಗ್ಯಾರಂಟಿ ಯೋಜನೆ ಒಂದು ರೈತರಿಗೆ ಬಡವ ಬಡವ ಜನರಿಗೆ ಸಹಕಾರಿಯಾಗಿದೆ. ಮತ್ತು ಜೊತೆಗೆ ನಿಮಗೆ ಹಿಂದೆ ನಿಮಗೆ ಸ್ಥಳೀಯರಿಗೆ ಮಾತ್ರ ಸಿಗ್ತಾಯಿತ್ತು. ಇವತ್ತೇನು ಮಾಡಿದ್ದಾರೆ ನಿಮಗೆ ನಮ್ಮ ಮಲೆನಾಡಿನಲ್ಲಿ ಏನಂದರೆ ಕಾಫಿ ಬೆಳೆಯಂಥ ಪ್ರದೇಶದಲ್ಲಿ ಒಂದು ನ ಮೂರ್ನಾಲ್ಕು ಲಕ್ಷ ಜನ ಹೊರಗಡೆಯಿಂದ ಬರ್ತಾರೆ ನಮಗೆ. ಎಲ್ಲಿ ಅಸ್ಸಾಮು, ಒರಿಸ್ಸಾ, ಮಧ್ಯಪ್ರದೇಶದಿಂದ ಕೆಲಸಕ್ಕೆ ಬರ್ತಾರೆ. ಅವರಿಗೂ ಸಹಿತ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಇದು ಒಂದು ಅವರಿಗೆ ಬದುಕಿಗೆ ಆಸರೆಯಾಗಿ ನಿಂತಿದೆ ಇವತ್ತು. ಅದು ನಿಜವಾಗಲೂ ಇದು ನಿರಂತರವಾಗಿ ನಡೀಬೇಕು. ಮತ್ತು ಆ ಬಡವರಿಗೆ ಈಗ ನಾವು ಯಾಕೆಂದರೆ ಯಾವುದೇ ಮನುಷ್ಯ ಆಹಾರ ಇಲ್ಲದಲೇ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರೂ ಸಹಿತ ನನಗೆ ಆಹಾರ ಇಲ್ಲ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಇನ್ನು ಇಪ್ಪತ್ತೆಂಟು ಜಿಲ್ಲೆಯಲ್ಲೂ ಅದು ದೊಡ್ಡ ಸಹಾಯ ಆಗಿದೆ. ಅದು ರೈ ಅವ್ರು ಯಾರೂ ಮರೆತೂ ಇಲ್ಲ. ಯಾಕೆಂದರೆ ನಾವು ಮೊನ್ನೆ ಉದಾಹರಣೆಗೆ ನಾವು ಪಡಿತರ ವ್ಯವಸ್ಥೆಯನ್ನು ಚೆಕ್ ಮಾಡಲಿಕ್ಕೆ ಹೋದಾಗ ಸಾರ್ವಜನಿಕರೆಲ್ಲ ಬಂದು ಭಾಳ ಪ್ರಶಂಸೆ ಮಾಡಿದರು. ನಮಗೆ ಇದು ಭಾಳ ಸಹಾಯ ಆಗಿದೆ, ಈಗ ಮತ್ತೆ ಪುನಃ ಅಕ್ಕಿನೇ ಕೊಡ್ತಾಯಿದ್ದಾರೆ, ನಾವು ಅದನ್ನು ಬಳಸ್ಕೊಂಡು ಬದುಕ್ತಾ ಇದ್ದೀವಿ ಅಂಥೇಳಿ. ಮತ್ತು ಇಲ್ಲಿ ನಿಮಗೆ ಉದ್ಯೋಗ ಇಲ್ಲ ಅಂದ್ರೂ ಸಹಿತ ಕೆಲವು ಸಂದರ್ಭ ಏನಾಗುತ್ತೆ ನಿಮಗೆ, ಈಗ ನೋಡಿ ಕೋವಿಡ್ ಸಂದರ್ಭದಲ್ಲಿ ಭಾಳ ಕಷ್ಟ ಆಯಿತು ರೈತರಿಗೆ. ಅವತ್ತು ಅಕ್ಕಿ ವ್ಯವಸ್ಥೆ ಇರೋದ್ರಿಂದ ಮನೆಯಲ್ಲಿ ಕುತ್ಕೊಂಡು ಅವರು ಅವ್ರ ಜೀವನ ನಡೆಸಿದರು, ಅದು ತುಂಬ ಸಹಾಯ ಆಯಿತು. ಹಾಗಾಗಿ ಇವೆಲ್ಲ ಯೋಜನೆಗಳು ಇವತ್ತು ಮಲೆನಾಡಿನಲ್ಲಿರ್ತಕ್ಕಂಥವ್ರು ಇರ್ಬೋದು ಅಥವಾ ರಾಜ್ಯದಲ್ಲಿರ್ತಕ್ಕಂಥ ಕಡು ಬಡವರಿಗೆ ದೊಡ್ಡ ಸಹಾಯ ಆಗಿದೆ.
ಐದು ಗ್ಯಾರಂಟಿ ಯೋಜನೆಗಳನ್ನು ಜನ ಉಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ.
ಉಪಯೋಗ ಉಪಯೋಗ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ.
ಎಸ್ ಸರ್. ಸರ್, ಇನ್ನು ಐದು ಗ್ಯಾರಂಟಿ ಬಂದಾಗಿನಿಂದ ಇಲ್ಲಿವರೆಗೂ ಈ ವಿರೋಧ ಪಕ್ಷದವರು ಟೀಕಾ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಇದಕ್ಕೆ ತಮ್ಮ ಒಂದು ಪ್ರತಿಕ್ರಿಯೆ ಏನಿದೆ?
ಇಲ್ಲ, ಅದು ವಿರೋಧ ಪಕ್ಷದವರು ಟೀಕೆ ಮಾಡೋದು ಸಹಜ ಅದು. ಬಟ್ ಆದರೂ ಸಹಿತ ಈಗ ವಿರೋಧ ಪಕ್ಷದವರೇ ಈಗ ನಾವು ತಗೊಳ್ಳಿ ಉದಾಹರಣೆಗೆ, ಅವರು ಈಗ ಮೋದಿ ಭಾಗ್ಯಗಳಂತೇಳಿ ಗ್ಯಾರಂಟಿಗಳಂತೇಳಿ ಈಗ ಭಾಳ ಚುನಾವಣೆಗಳಾದಂಥ ರಾಜ್ಯಗಳಲ್ಲೆಲ್ಲ ಕೊಟ್ಟಿದ್ದಾರೆ. ಇವತ್ತು ಉದಾಹರಣೆಗೆ ಡೆಲ್ಲಿನಲ್ಲಿ ಇವತ್ತು ನಮಗಿಂತ ಜಾಸ್ತಿ ಕೊಟ್ಟಿದ್ದಾರೆ ಅವರು, ಮೂರುವರೆ ಸಾವಿರ ರೂಪಾಯಿನ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಅದು ಅವ್ರದ್ದು ಗ್ಯಾರಂಟಿ ಯೋಜನೆ, ಅದು ಒಂದು ರೀತಿ ದುರುಪಯೋಗ ಅಂತ ಹೇಳೋಕ್ಕೆ ಅವಕಾಶ ಆಗಲ್ವಾ? ಅದು ತಪ್ಪದು. ಜನರಿಗೆ, ಜನಸಾಮಾನ್ಯರಿಗೆ ಸಿಕ್ಕಂಥದ್ದನ್ನು ನಾವು ಆಮೇಲೆ ದೇಶ ಇವತ್ತು ಸದೃಢವಾಗಿ ಬೆಳೆದಿದೆ ಆರ್ಥಿಕವಾಗಿ. ಇವತ್ತು ನಿಮ್ಮ ಜಿ ಎಸ್ ಟಿಯಿಂದ ಸಾವಿರಾರು ಕೋಟಿ ರೂಪಾಯಿ ನಮ್ಮ ರಾಜ್ಯದಲ್ಲಿ ನಂಬರ್ ಟೂನಲ್ಲಿ ನಮ್ಮದು ಸಂಪತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ಅದನ್ನು ಬಳಸ್ಕೊಂಡು ಬಡ ರಾಷ್ಟ್ರ ಬಡ ರಾಜ್ಯಗಳಿಗೆ ಹಂಚಿಕೆ ನಮಗೆ ಕೊಡೋದ್ರಲ್ಲಿ ಕಮ್ಮಿನೇ ಕೊಡ್ತಿದ್ದಾರೆ. ಆದರೂ ಅದನ್ನು ನಿಭಾಯಿಸ್ತಾ ಇದ್ದೀವಲ್ಲ ನಾವು, ಅದನ್ನು ಕೊಡೋದಕ್ಕೆ ಹೇಳಬೇಕು. ಮತ್ತು ಜೊತೆಗೆ ನಾನು ಹೇಳೋದಕ್ಕೆ ವಿರೋಧ ಪಕ್ಷದವ್ರು ಇಷ್ಟೆಲ್ಲ ಹೇಳ್ತಾರೆ. ನಾನೀಗ ಮೂಡಿಗೆರೆಯಲ್ಲಿ ಈಗ ಎರಡು ತಿಂಗಳಾಯಿತು, ನಾನು ಎರಡು ತಿಂಗಳಿಂದ ಯಾರಾದರೂ ನನಗೆ ಈ ಭಾಗ್ಯ ಬೇಡ, ನೀವೇನು ವಾಪಸ್ ಕೊಡ್ತೀವಿ ಅಂತ ಯಾರು ಹೇಳೋರು ಯಾರು ಯಾರೂ ಮುಂದೆ ಬರ್ತಾ ಇಲ್ಲ. ಇವತ್ತು ಎಲ್ಲ ವರ್ಗದವರು ನನಗೆ ಬರೋದು ತಡ ಆಗಿದೆ, ನನಗೆ ಇವತ್ತು ಬಂದಿಲ್ಲ, ನನಗೇನೋ ತಾಂತ್ರಿಕ ದೋಷ ಆಗಿದೆ, ನನಗೆ ಜಿ ಎಸ್ ಟಿ ಕಟ್ತಾಯಿದ್ದೀನಿ ಅಥವಾ ಟ್ಯಾಕ್ಸ್ ಕಟ್ತಾಯಿದ್ದೀನಿ, ನನಗೆ ಬರ್ತಾ ಇಲ್ಲ, ಏನು ಕಾರಣ ಸ್ವಲ್ಪ ತಿಳಿಸಿ ಮಾಡಿ ಅಂತೇಳಿ ದಿನನಿತ್ಯ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ತಾರೆ. ನಾನು ಇಮ್ಡಿಯೇಟ್ ಅದು ಡಿ ಡಿ ಆಫೀಸಿಂದ ಒಂದು ಉತ್ತರನೂ ಕಳಿಸ್ತೀನಿ. ಕೆಲವ್ರದ್ದು ಬೇರೆ ಬೇರೆ ಕಾರಣಗಳಿಗೆ ಬರ್ತಾಯಿಲ್ಲ.
ಆದರೂ ಯಾರೂ ಇದನ್ನು ರಿಜೆಕ್ಟ್ ಮಾಡಿಲ್ಲ. ಎಲ್ಲ ವರ್ಗದ ಜನನೂ ಇದನ್ನು ಬಳಸ್ಕೊಂಡಿದ್ದಾರೆ. ಮಹಿಳೆಯರು ಅದರಲ್ಲೂ ಹೆಚ್ಚಾಗಿ ಇದು ಆಕರ್ಷಿತರಾಗಿದ್ದಾರೆ. ಮತ್ತು ಮಾನ್ಯರು ನೀವೇನೇ ಆಗಲಿ, ಇವತ್ತು ನೀವು ಮನೆಯಲ್ಲಿ ಇರ್ತಕ್ಕಂಥ ಯಜಮಾನ ಮಹಿಳೆಯರಿಗೆ ಖರ್ಚಿಗೇನು ಹಾಗೆ ನೇರವಾಗಿ ತಿಂಗಳಿಗೆ ಇಷ್ಟಂತ ಕೊಡೋ ಕಾರ್ಯಕ್ರಮ ಇಲ್ಲ ಇಲ್ಲಿ ಮಲೆನಾಡಿನಲ್ಲಿ. ಅವಳು ಮನೆ ಕೆಲಸ ನೋಡ್ಕೊಳ್ತಾಳೆ, ನೇರವಾಗಿ ಅವ್ರ ಅಕೌಂಟಿಗೆ ಹೋಗೋದ್ರಿಂದ ಅವರಿಗೂ ಒಂದು ಆರ್ಥಿಕ ಸದೃಢತೆ ಮತ್ತು ಒಂದು ಸ್ವಾವಲಂಬನೆ ಬರ್ತದಲ್ವಾ.
Yes sir, yes sir. Sir, ಇನ್ನು ಮೂಡಿಗೆರೆ ಬ್ಲಾಕ್ ಕಾಂಗ್ರೆಸ್ನಲ್ಲಿ ತಾವು ಸುಮಾರು ಹನ್ನೆರಡು ವರ್ಷಗಳ ಕಾಲ ಈ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದಿರಿ. ಈ ಒಂದು ಪಕ್ಷವನ್ನು ಸಂಘಟನೆ ಮಾಡುವುದರಲ್ಲಿ ಮತ್ತು ಪಕ್ಷವನ್ನು ಇಲ್ಲಿವರೆಗೂ ತರುವಂತಹ ಒಂದು ಸಂದರ್ಭಕ್ಕೆ ತಮ್ಮ ಒಂದು ಪಾತ್ರ ಏನಿದರಲ್ಲಿ ಸರ್?
ಇಲ್ಲ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಾಗ ನಾನು ಅವತ್ತೆಲ್ಲ ನಮಗೆ ಈ ಭಾಗದಲ್ಲಿ ತಾರಾದೇವಿಯವರು ಎಂ ಪಿ ಆಗಿದ್ದರು. ಆಮೇಲೆ ಕೇಂದ್ರ ಸರ್ಕಾರ ಇತ್ತು, ಯು ಪಿ ಎ ಸರ್ಕಾರ ಇತ್ತು. ಆಮೇಲೆ ಡಿ ಎಂ ಪುಟ್ಟೇಗೌಡರು ಎಂ ಪಿ ಆಗಿದ್ದರು, ಬಿ ಎಲ್ ಶಂಕರ್ ಆಗಿದ್ದರು. ಇವರೆಲ್ಲ ನಮ್ಮ ಒಡನಾಡಿಗಳು. ಬಿ ಎಲ್ ಶಂಕರ್ ನನ್ನ ಕ್ಲಾಸ್ಮೇಟ್, ಆದರೂ ರಾಜಕೀಯವಾಗಿ ನಮ್ಮ ಒಡನಾಡಿಗಳು. ನಾವು ಇವ್ರನ್ನೆಲ್ಲ ಬಳಸ್ಕೊಂಡು ಕಾಫಿ ಬೆಳೆಗಾರರಿಗೆ ಇವತ್ತು ಯು ಪಿ ಎ ಗೌರ್ಮೆಂಟಲ್ಲಿ ಸುಮಾರು ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ಬಂದಾಗ ನಮ್ಮ ಕಾಫಿ ಬೆಳೆಗಾರರಿಗೆ ಸಿಕ್ಕಲಿಲ್ಲ. ಯಾಕೆಂದರೆ ಇಲ್ಲಿ ಸಣ್ಣ ಬೆಳೆಗಾರರು ಅಂದರೆ ಇಪ್ಪತ್ತೈದು ಎಕರೆ ಒಳಗಿದ್ದವರು ಸಣ್ಣ ಬೆಳೆಗಾರರು, ಭಾಳ ಅತ್ಯಂತ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದರು. ಆ ಕಾಲದಲ್ಲಿ ನಮಗೆ ಕಮಲ್ನಾಥ್ ಅಂತೇಳಿ ಕಾಮರ್ಸ್ ಮಿನಿಸ್ಟರ್ ಇದ್ದರು. ಆ ಕಾಲದಲ್ಲಿ ಮೋಟಮ್ಮನವರು ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿದ್ದರು. ಅವ್ರನ್ನ ಬಳಸ್ಕೊಂಡು ಸುಮಾರು ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಪ್ಯಾಕೇಜನ್ನು ತಂದು ನಾವು ಕಾಫಿ ಬೆಳೆಗಾರರಿಗೋಸ್ಕರ. ಅದು ಮೂಲ ಉದ್ದೇಶ ಏನಂದರೆ ಈ ಕಾಫಿ ಉದ್ಯಮ ಕಾರ್ಮಿಕರ ಅವಲಂಬಿತ ಉದ್ಯಮ. ಸುಮಾರು ಹದಿನೈದು ಲಕ್ಷ ಜನ ಕಾರ್ಮಿಕರು ಈ ಉದ್ಯಮನ ಅವಲಂಬಿತರಾಗಿದ್ದಾರೆ. ಬರೀ ನಮ್ಮ ಜಿಲ್ಲೆಯವರಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಅಲ್ಲಿ ಉದ್ಯೋಗ ಇಲ್ಲದಾಗ ಇಲ್ಲಿ ಬಂದು ಕೆಲಸ ಮಾಡ್ತಾರೆ, ಅವರಿಗೆ ಉದ್ಯೋಗ ಸಿಗುತ್ತೆ. ಆ ದೃಷ್ಟಿಯಿಂದ ಅದು ಪ್ಯಾಕೇಜನ್ನು ವಿದರ್ಭ ಪ್ಯಾಕೇಜ್ ಇರ್ಬೋದು, C D R P package ಇರ್ಬೋದು, ಇವೆಲ್ಲ ಪ್ಯಾಕೇಜ್ಗಳು ಅವತ್ತು ಬಂದು. ಮತ್ತು ಅವತ್ತು ಒಂದು ಕಾ ಅವತ್ತು ಏನಾಗಿತ್ತು, ಕಾಫಿ ಅತ್ಯಂತ ಕೆಳಮಟ್ಟಕ್ಕೆ ಬಿದ್ದೋಗ್ಬಿಟ್ಟಿತ್ತು. ನಿಮ್ಮ ಕಾಫಿ ಕಾಸು ಕ ಕಾಫಿ ತೋಟಗಳನ್ನ ಕ ಕೃಷಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಕೆಲವು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಒಂದು ಡೀಟೇಲ್ಸನ್ನೆಲ್ಲ ತೊಗೊಂಡೋಗಿ ಕೇಂದ್ರ ಸರ್ಕಾರಕ್ಕೆ ಮನದಟ್ಟು ಮಾಡಿ ಒಪ್ಪಿಸಿ ಅವತ್ತು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ, ಪಿ ವಿ ನರಸಿಂಹ ನರಸಿಂಹ ಸರ್ಕಾರದಲ್ಲಿ ಸಾಕಷ್ಟು ಪ್ಯಾಕೇಜ್ಗಳನ್ನ ತಂದು ತಂದು ನಾವು. ಅದು ಒಂದು ರೀತಿ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಸಹಿತ ಇಲ್ಲಿ ಸಿ ಎಮ್ ಆಗಿದ್ದರು. ನಾವು ಆ ನಮ್ಮ ಇಲ್ಲಿ ಇನ್ನೊಂದು ಘಟನೆ ನಡೀತು, ತಮಗೆಲ್ಲ ಗೊತ್ತಿರ್ಬೋದು. ಈ ತತ್ಕೋಡದಲ್ಲಿ ಫಾರೆಸ್ಟ್ ವೆಕೇಟ್ ಅಂತ ಮಾಡಿದರು. ಸುಮಾರು ಎಪ್ಪತ್ತೆಂಟು ನೂರ ಎಪ್ಪತ್ತೆಂಟು ಕುಟುಂಬಗಳನ್ನ ಆ ಫಾರೆಸ್ಟಿಂದ ವೆಕೇಟ್ ಮಾಡಿ ಅವರಿಗೆ ಮರುವಸತಿ ಕಲಿಸುವ ಒಂದು ಪರಿಸ್ಥಿತಿ ಬಂತು. ಆ ಕಾಲದಲ್ಲಿ ಮೋಟಮ್ಮನವ್ರು ಮಂತ್ರಿ ಆಗಿದ್ದರು. ಅವರು ಅದನ್ನು ಚೆನ್ನಾಗಿ ಬಳಸ್ಕೊಂಡ್ರು. ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದು ತಕ್ಷಣದಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಅವರಿಗೆ ಮರುವಸತಿ ಮತ್ತು ಮನೆ ಮತ್ತು ಅವರಿಗೆ ಮನೆ ಕಟ್ಟಲಿಕ್ಕೆ ಹಣ ಇವೆಲ್ಲ ವ್ಯವಸ್ಥೆಗಳಾಯಿತು. ಅದನ್ನು ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ಸರ್ಕಾರ ಮಾಡ್ತು. ಅದಕ್ಕೆ ಕಾರಣ ಏನಂದರೆ ನಾವು ಸಕ್ರಿಯವಾಗಿದ್ದು, ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ನಾವೆಲ್ಲ ಸಕ್ರಿಯವಾಗಿದ್ದು. ಮತ್ತು ಇಲ್ಲಿ ಆ ಕಾಲದಲ್ಲಿ ಮೂರು ಜನ ಮಂತ್ರಿಗಳಿದ್ದರು ನಮಗೆ ಚಿಕ್ಕಮಗಳೂರು ಜಿಲ್ಲೆಗೆ. ಸಗೀರ್ ಅಹಮದ್ ಇದ್ದರು, ಡಿ ಬಿ ಚಂದ್ರೇಗೌಡರಿದ್ದರು, ಮೋಟಮ್ಮ ಅವರಿದ್ದರು. ಇವತ್ತು ಜಿಲ್ಲೆಗೆ ಒಂದು ಮಂತ್ರಿ ಅಲ್ಲ, ಈ ಮೂವತ್ತಾರು ಜನ ಎಮ್ ಎಲ್ ಎಗಳಿದ್ದಾರೆ ನಮ್ಮ ಮಲೆನಾಡಿನಲ್ಲಿ ಇವತ್ತು ಹಾಸನ, ಕೊಡಗು, Chikkamagaluru, ಉತ್ತರ ಕರ್ನಾಟಕ ಏನು ಮಲೆನಾಡಿದೆ, ಎರಡು ಜನ ಮಂತ್ರಿ ಇದ್ದಾರೆ. ಅವತ್ತು ನಮ್ಮ ಜಿಲ್ಲೆಗೆ ಮೂರು ಜನ ಮಂತ್ರಿ ಇದ್ದರು. ಅದು ಭಾಳ ಸಹಾಯ ಆಯಿತು ನಮಗೆ. ಅವತ್ತು ಬೇರೆ ಬೇರೆ ಕೆಲಸಗಳೆಲ್ಲ ಆಯ್ತು ಇಲ್ಲಿ. ಇನ್ನು ಬೇಕಾದಷ್ಟು ಅನುದಾನಗಳು ತಂದರು. ಮೋಟಮ್ಮನವರು ಸಿ ಡಬ್ಲ್ಯೂ ಸಿ ಮೆಂಬರ್ ಆಗಿದ್ದರಿಂದ ಬೇರೆ ಬೇರೆ ರಾಜ್ಯಸಭೆ ಎಂ ಪಿಗಳಿಂದ ಸಮುದಾಯ ಭವನಗಳು, ಹಳ್ಳಿ ಹಳ್ಳಿನಲ್ಲಿ ಸಮುದಾಯ ಭವನಗಳಾಗಿದ್ದಾವೆ. ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಆ ಕಾಲದಲ್ಲಿ ನಾವು ಮಾಡಿದ್ವು. ಅದು ಅವತ್ತು ನಮಗೆ ಶಕ್ತಿಯಾಗಿ ಇವರೆಲ್ಲ ಇದ್ದರು. ತಾರಾದೇವಿ, ಡಿ ಎಂ ಪುಟ್ಟೇಗೌಡರು, ವೀರಶಂಕರು, ಮೋಟಮ್ಮ, ಡಿ ವಿ ಚಂದ್ರೇಗೌಡರು, ಇವರೆಲ್ಲ ಅವತ್ತು ಕಟ್ಟಾಳಾಗಿ ಈ ಜಿಲ್ಲೆಯಲ್ಲಿ ಜಿಲ್ಲೆಯನ್ನು ಮುಂದುವರಿಸಿದರು. ಹಾಗಾಗಿ ಅತಿ ಹೆಚ್ಚು ಕೆಲಸ ಮಾಡಲಿಕ್ಕೆ ನಮ್ಗೆ ಸಹಕಾರಿ ಆಯ್ತು.
Yes sir. Sir, ಇನ್ನು ಕರ್ನಾಟಕ ಕಾಫಿ ಗ್ರೋವರ್ಸ್ ಫೆಡರೇಷನ್ ಇದರಲ್ಲಿ ತಾವು ಮಾಜಿ ಅಧ್ಯಕ್ಷರಾಗಿ, ಹಾಲಿ ನಿರ್ದೇಶಕರಾಗಿ ಕೂಡ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ರಿ. ತಾವು ಕೂಡ ಕೃಷಿಕರಾಗಿ ಇಲ್ಲಿಯ ಕೃಷಿಕರಿಗೆ ಯಾವ ರೀತಿ ತಮ್ಮಿಂದ ಕೊಡುಗೆಯನ್ನು ಕೊಟ್ಟಿದ್ದೀರಿ ಸರ್?
ಅದೇ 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 ನಾವು ನಾವು ಆ ಕಾಲದಲ್ಲಿ ಪ್ಯಾಕೇಜ್ ತರೋ ಸಂದರ್ಭದಲ್ಲೇ ನಾನು ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷನೂ ಆಗಿದ್ದೆ ಆ ಟೈಮಲ್ಲಿ. ನಾನು ಎರಡು ಸಾವಿರದ ಎರಡರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ಹದಿಮೂರು ಆದಾಗ ಈ ರಾಜಕೀಯ ಬೆಂಬಲಗಳನ್ನೆಲ್ಲ ಬಳಸ್ಕೊಂಡು ಈ ಪ್ಯಾಕೇಜ್ಗಳನ್ನೆಲ್ಲ ತರೋಕ್ಕೆ ಸಹಾಯ ಆಯಿತು.
ಎಸ್ ಸರ್.
ಮತ್ತು ಇನ್ನೊಂದು ಭಾಳ ಕಾಫಿ ಉದ್ಯಮದಲ್ಲಿ ಈ ಹಿಂದೆ ಏನಾಗಿತ್ತು, ಸಾವಿರದ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನಿತ್ತು ಅಂದರೆ ನಮಗೆ ಈ ಜಾಗಗಳನ್ನು ನಮಗೆ ಹೆಚ್ಚೆಚ್ಚು ಕಾಫಿ ಬೆಳೆಯರೆ ಅಂತ ಒಂದು ಪ್ರೋತ್ಸಾಹ ಕೊಡ್ತಾಯಿದ್ರು, ಗೌರ್ಮೆಂಟ್ ಕೊಡ್ತಾಯಿತ್ತು. ಈ ಆಮೇಲೆ ಏನಾಯಿತು, ಇದು ಫಿಫ್ಟಿ ತ್ರೀನಲ್ಲಿ ಫಿಫ್ಟಿ ಫಿಫ್ಟೀನಲ್ಲಿ ಕೊಡಿ, ಫಿಫ್ಟಿ ತ್ರೀನಲ್ಲಿ ಕೊಡಿ ಅಂತೇಳಿ ಅಕ್ರಮ ಸಕ್ರಮ ಸಮಿತಿಗಳು ಮಾಡಿದರು. ಆವಾಗ ಕೃಷಿ ಮಾಡಿದಂಥ ರೈತರು ಆ ಭೂಮಿಗೆ ಹಕ್ಕನ್ನು ಪಡೆಯೋಕ್ಕಾಗಲೇ ಇಲ್ಲ. ಆ ಹಕ್ಕನ್ನು ಪಡೆಯೋಕ್ಕೋಸ್ಕರ ನಾವು ಈ ಹೋರಾಟದಲ್ಲಿ ನನ್ನ ಪೀರಿಯಡ್ನಲ್ಲಿ ಅದು ಹೋರಾಟ ಮಾಡಿ ಇವತ್ತು ಅದನ್ನು ಅವರಿಗೆ ಏನು ಯಾರು ಬದುಕಿಗಾಗಿ ಬದುಕಿಗಾಗಿ ರಸ್ತೆಗಾಗಿ ನೀರಿಗಾಗಿ ಯಾರು ಅಕ್ರಮವಾಗಿ ಮಾಡಿದರು ಆ ಲ್ಯಾಂಡನ್ನು ಅವ್ರಿಗೆ ಮಾಡಿಕೊಡ್ಬೇಕು ಅಂತೇಳಿ ಈಗ ಸರ್ಕಾರ ಲೀಸ್ ಮುಖಾಂತರ ಕೊಡೋದು ಅಂತ ಮೂವತ್ತು ವರ್ಷ ಕೊಡಲಿಕ್ಕೆ ಮಾಡಿದ್ದಾರೆ. ಅದೆಲ್ಲ ಇವತ್ತು ಸಹಾಯ ಆಗಿದೆ. ಪ್ಯಾಕೇಜ್ಗಳು ಬಂದಿದೆ. ಮತ್ತು ಕಾಫಿ ಬೋರ್ಡ್ನಲ್ಲಿರ್ತಕ್ಕಂಥ ಸಾಲಗಳು ಸುಮಾರು ಅರವತ್ತು ಕೋಟಿಗೂ ಹೆಚ್ಚು ಸಾಲ ಮನ್ನಾ ಆಯಿತು. ಮತ್ತು ಸಿದ್ದರಾಮಯ್ಯನವ್ರ ಕಾಲದಲ್ಲೂ ಸಹಿತ ನಮ್ಮ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆದಾಗ ಕಾಫಿ ಬೆಳೆಗಾರರಿಗೆ ಸೊಸೈಟಿನಲ್ಲಿ ವಸೂಲಿ ಆಧಾರಿತ ಬಡ್ಡಿ ಮನ್ನಾ ಅಂತೇಳಿ ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಮನ್ನಾ ಆಯಿತು. ಅದೆಲ್ಲ ನಮ್ಮನ್ನು ಬಳಸ್ಕೊಂಡ್ರು. ನಾವು ಅವತ್ತು ಸಾರ್ವಜನಿಕ ಬದುಕಿನಲ್ಲಿ ಇದ್ದಿದ್ದರಿಂದ ನಾವು ರೈತರ ಜ ಸಮಸ್ಯೆ, ಕಾರ್ಮಿಕರ ಸಮಸ್ಯೆ ಮತ್ತು ಬಡವರ ಸಮಸ್ಯೆಗಳನ್ನ ಹೆಚ್ಚೆಚ್ಚು ಕೆಲಸ ಮಾಡಲಿಕ್ಕೆ ಸಹಾಯ ಆಯಿತು.
ಬಗೆಹರಿಸುವಲ್ಲಿ ಸಹಾಯ ಆಯಿತು.
ಅದಕ್ಕೆ ಮ ಎಲ್ಲದಕ್ಕಿಂತ ಹೆಚ್ಚಾಗಿ ಕ್ಯಾಬಿನೆಟಿಗೆ ಹೋಗೋ ಮಂತ್ರಿಗಳಿದ್ದರು. ನಮ್ಮ ಸಮಸ್ಯೆ ಹೇಳಿದ್ರೆ ತಕ್ಷಣದಲ್ಲಿ ಅದು ಮಂಜೂರಾಗ್ತಾಯಿತ್ತು. ಇವತ್ತು ನಮ್ಮ ಸ್ವಲ್ಪ ಜಿಲ್ಲೆಗೆ ಅದು ಒಂದು ಹಿನ್ನಡೆ ಆಗಿದೆ. ಯಾಕೆಂದರೆ ತದನಂತರ ಇಪ್ಪತ್ತು ವರ್ಷದ ನಂತರ ಯಾರೂ ಮಂತ್ರಿಗಳೇ ಆಗಲಿಲ್ಲ, ಬರೀ ಎಮ್ ಎಲ್ ಎಗಳಾದರಷ್ಟೇ ಬಿಟ್ಟರೆ ಮಂತ್ರಿಗಳಾಗಲಿಲ್ಲ.
Yes sir.
ಅದು ಒಂದು ಹಿನ್ನಡೆ ಆಗಿದೆ ನಮಗೆ ಇವತ್ತು.
Yes sir. Yes sir. Sir, ಇನ್ನು ಮಲ್ಟಿ ಸ್ಟೇಟ್ ಕೋಆಪರೇಟಿವ್ ಸೊಸೈಟಿ COMARK ಇದರಲ್ಲಿ ತಾವು ಮಾಜಿ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ರಿ?
ಇದು ಮಲ್ಟಿ ಸ್ಟೇಟ್ ಕೋಆಪ್ರೇಟಿವ್ ಅಂದರೆ ನಮಗೆ ಏನಾಯಿತು ಅಂದರೆ ಫ್ರೀ ಮಾರ್ಕೆಟ್ ಆಯಿತು. ಕಾಫಿ ಏನು ಈ ಪೂಲಿಂಗ್ ಸಿಸ್ಟಮ್ ಇತ್ತು, ಅಂದರೆ ಕಾಫಿನ ಕಾಫಿ ಬೋರ್ಡಿಗೆ ಹಾಕೋ ಸಿಸ್ಟಮ್ ಇತ್ತು. ಅದನ್ನು ನಾವು ಫ್ರೀ ಮಾರ್ಕೆಟ್ ಮಾಡ್ತೀವಿ. ಏನು ನಮ್ಮ ಇವರ ಮನಮೋಹನ್ ಸಿಂಗ್ ಅವರ ಲಿಬರಲೈಸೇಷನ್ ಪಾಲಿಸಿ ಬಂತಲ್ಲ, ಆವಾಗ ನಮಗೆ ಕಾಫಿನ ಫ್ರೀ ಮಾರ್ಕೆಟ್ ಮಾಡಿದ್ರು. ಬೇರೆದೇ ನಾವು ನೂರಕ್ಕೆ ನೂರಷ್ಟು ಕಾಫಿನ ನಾವು ಬೋರ್ಡ್ ಬಿಟ್ಟು ಹೊರಗಡೆನೇ ಮಾರೋ ಸಿಸ್ಟಮ್ ಬಂತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ತದನಂತರ ನಮಗೆ ನಮ್ಮದೇ ಆದ ಒಂದು ಸಂಸ್ಥೆ ಇರಬೇಕು ಅಂತ ಹೇಳಿ ಅವತ್ತಿನ ಭಾಳ ಪ್ರಮುಖರೆಲ್ಲ ಸೇರಿ, ನಮ್ಮ ಸಿ ಎ ಚಂದ್ರೇಗೌಡರು ಭಾಳ ಜನ ಸೇರಿಬಿಟ್ಟು, ಅವತ್ತು ನಮ್ಮ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ತಾವು ಕೇಳಿದಿರಿ, ಕೆ ವಿ ಪುಟ್ಟಪ್ಪನವ್ರ ಮಗ, ಅವರೆಲ್ಲ ಸೇರಿ ನಮ್ಮದೇ ಆದೊಂದು ಸೊಸೈಟಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಾಫಿ ಬೆಳೆಗಾರರ ಸಹಾಯದ ಇದನ್ನು ತಗೊಂಡ್ರು, ಶೇರ್ಗಳನ್ನ. ಹಾಗೆ ಮತ್ತು ಸರ್ಕಾರದ ಅನುದಾನ ತಗೊಂಡು ಆ COMARK ಸಂಸ್ಥೆಯನ್ನು ಕಟ್ಟಿದರು. ಆವಾಗ ಬೇರೆ ಬೇರೆಯವರೆಲ್ಲ ಅಧ್ಯಕ್ಷರಾದರು. ಅದೇನಾಗ್ಬಿಡ್ತು, ಸಡನ್ನಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾರ್ಕೆಟ್ ಬಿದ್ದೋಗ್ಬಿಡ್ತು.
Yes sir.
ಬಿದ್ದೋದಾಗ ಏನಾಯಿತು, ಈ COMARK ಸಂಸ್ಥೆ ಇದಾಗ್ಬಿಡ್ತು, ಒಂದು ರೀತಿ ಅಸ್ತಿತ್ವ ಕಳಕಳ ಮಟ್ಟಕ್ಕೆ ಬಂದ್ಬಿಡ್ತು. ಆ ಸಂದರ್ಭದಲ್ಲಿ ನನ್ನನ್ನು ಚೇರ್ಮನ್ ಮಾಡಿದರು. ಆ ಕಾಲದಲ್ಲಿ ಇಲ್ಲಿಯ ಸ್ಥಳೀಯ ಎಮ್ ಎಲ್ ಎಗಳನ್ನ ಹಿಡ್ಕೊಂಡು ಸೇ ಇದೇ ನಮ್ಮ ಯಡಿಯೂರಪ್ಪನವರು, ಆಮೇಲೆ ಇವರ ಟ್ವೆಂಟಿ ಟ್ವೆಂಟಿ ಸರ್ಕಾರ ಇತ್ತು ಅವತ್ತು ಕುಮಾರಸ್ವಾಮಿ ಅವ್ರದ್ದು, ಅಲ್ಲಿ ಅದಕ್ಕೆ ಒಂದು ಹತ್ತು ಕೋಟಿ ಅನುದಾನನ ನಮ್ಮ ಪೀರಿಯಡಲ್ಲಿ ತಂದು ಅದನ್ನು ಪುನಶ್ಚೇತನಗೊಳಿಸಿ ಇವತ್ತು ಅದನ್ನು ರೈತರಿಗೆ ಸಹಾಯಕ ರೀತಿ ಇವತ್ತು ಮಾರ್ಕೆಟ್ ಸಿಸ್ಟಮ್ ಮಾಡಿದ್ದೀವಿ. ಈಗ ಅದು ನಡೀತಾ ಇದೆ. ಈಗ ಈಗ ಇನ್ನೂ ಹೆಚ್ಚು ಅದನ್ನು ಮುಂದೆ ಮುಂದೆ ಡೆವಲಪ್ ಮಾಡಬೇಕಂತ ಇದ್ದೀವಿ.
Yes sir.
ಅದು ಅವತ್ತು COMARK ಸಂಸ್ಥೆಗೆ ಭಾಳ ಹೆಲ್ಪ್ ಆಯ್ತು.
Yes sir. Sir, ಇನ್ನು ಈ ರಾಜಕೀಯ ರಂಗದ ಜೊತೆಗೆ ತಾವು ಕನ್ನಡ ಸಾಹಿತ್ಯ ಪರಿಷತ್ ಮೂಡಿಗೆರೆ ತಾಲೂಕಾ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ರಿ. ಮತ್ತು ಈ ಇದರ ಜೊತೆಗೆ ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ ಯಾವ ರೀತಿ ಸೇವೆಯನ್ನು ಕೊಟ್ಟಿದ್ದೀರಿ ಸರ್?
ಅಲ್ಲ, ನಾವು ಕಾಲೇಜ್ ಲೆವೆಲಿಂದಲೂ ನಾನು ಕ್ರೀಡಾಭಿಮಾನಿ, ಜೊತೆಗೆ ಸಂಗೀತ ಪ್ರೇಮಿ. ನಾನು ಸಂಗೀತ ಹಾಡದೇ ಇದ್ರೂ ಇಲ್ಲಿ ಹಾಡೋ ವ್ಯವಸ್ಥೆ ಒಂದು ಮಾಡಿಕೊಟ್ರು ಇಲ್ಲಿ ಮೂಡಿಗೆರೆಯಲ್ಲಿ. ಇವತ್ತು ನಿಮಗೆ ಅವಿನ್ ಟಿ ವಿ ಅಂತ ಹೇಳಿಬಿಟ್ಟು ಸ್ವರಸಂಗಮ ಅಂತ ಮಾಡಿದ್ದಾರೆ. ಕಡು ಬಡವರು ಹಳ್ಳಿನಲ್ಲಿ ಇರ್ತಕ್ಕಂಥವ್ರನ್ನ ಗುರುತಿಸಿ ಅವರ ಪ್ರತಿಭೆಯನ್ನು ಗುರುತಿಸ್ಬಿಟ್ಟು ಅವ್ರನ್ನ ಸ ಸಮಾಜಮುಖಿಗೆ ತಂದುಬಿಟ್ಟು ಇವತ್ತು ರಾಜ್ಯ ಮಟ್ಟದಲ್ಲಿ ಹೋಗಿ ದೊಡ್ಡ ದೊಡ್ಡ ಟಿ ವಿ ಇದರಲ್ಲೆಲ್ಲ ಹಾಡಿ, ಶೋನಲ್ಲೆಲ್ಲ ಹಾಡಿ ಪ್ರೈಸ್ಗಳನ್ನು ಗಳಿಸಿದ್ದಾರೆ.
ಶೋಗಳಲ್ಲಿ.
ಅದಕ್ಕೆಲ್ಲ ಬೆಂಬಲವಾಗಿ ನಿಂತಿದ್ದೀವಿ. ಇವತ್ತು ಅದೇ ಉದ್ದೇಶದಿಂದ ನಾವು ಶ್ರೀಮತಿ ಮೋಟಮ್ಮನವರಿಗೆ ಅದನ್ನು ಅವ್ರ ಸಾರಥ್ಯದಲ್ಲಿ ನಡೆಸಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಚಾರ್ಜ್ ಕೊಡ್ತಾ ಇದ್ದೀವಿ. ಇದಿನ್ನೂ ಫೈನಲ್ ಆಗಿಲ್ಲ. ಯಾಕೆಂದರೆ ಇಲ್ಲಿ ಭಾಳ ಜನ, ಯಾಕೆಂದರೆ ಇಲ್ಲಿ ಪ್ರತಿಭೆಗಳಿಗೆ ಅವ್ರನ್ನ ಹುಡುಕಿ ಮಾಡೋಂಥ ಜನ ಯಾರೂ ಸಿಕ್ಕಿಲ್ಲ. ಇವತ್ತು ಆ ಟಿ ವಿ ಅವಿನ್ ಟಿ ವಿ ಅವ್ರು ಮಾಡಿರೋದ್ರಿಂದ ಅದಕ್ಕೆ ನಾವೆಲ್ಲ ಸಾರ್ವಜನಿಕ ನಾವೆಲ್ಲ ಬೆಂಬಲವಾಗಿ ನಿಂತಿದ್ದೀವಿ. ಮತ್ತು ಇನ್ನು ಇಲ್ಲಿ ನಡೀತಕ್ಕಂಥ ಕ್ರೀಡೆಗಳು, ಕ್ರಿಕೆಟ್ ಇರ್ಬೋದು, ಬೇರೆ ಬೇರೆ ಏನೇ ಕ್ರೀಡೆಗಳು ನಿಂತರೂ ನಾವು ಅನುದಾನ ಕೊಡ್ತೀವಿ. ಕೆಲವು ಟೈಮ್ ಟೂರ್ನಮೆಂಟ್ಗಳು ನಡೆಸ್ತೀವಿ. ಇಲ್ಲೇ ನಿಮಗೆ ಉದಾಹರಣೆಗೆ ಇಲ್ಲಿ ಆಲ್ ಇಂಡಿಯಾ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಸಹಿತ ನಾವು ನಡೆಸಿದ್ದೀವಿ ಇಲ್ಲಿ.
Yes sir.
ಇಲ್ಲಿ ಒಬ್ಬರ ಗೋಪಾಲ್ ಗೌಡ್ರು ಅಂತ ಅವ್ರ ನೇತೃತ್ವದಲ್ಲಿ ಆಲ್ ಇಂಡಿಯಾ ಮಟ್ಟದಲ್ಲಿ ಆಲ್ ಇಂಡಿಯಾ ಪ್ಲೇಯರ್ಸ್ಗಳೆಲ್ಲ ಬರ್ತಾಯಿದ್ರು. ಮತ್ತು ಕ್ರಿಕೆಟ್ಗಳು ನಡೆಸಿದ್ದೀವಿ. ಇತ್ತೀಚೆಗೆ ಒಂದು ಚಿಕ್ಕಮಗಳೂರಲ್ಲಿ ಒಂದು ಕ್ರಿಕೆಟನ್ನು ನಡೆಸಿ ಮಹಿಳೆಯರಿಗೆ ಮಾಡಿಕೊಟ್ಟು ಅದರಲ್ಲಿ ಸಹಿತ ಹೆಚ್ಚಿನ ಪ್ರೋತ್ಸಾಹ ಕೊಡೋದಕ್ಕೆ ಒಟ್ಟು ಸಾರ್ವಜನಿಕ ಬದುಕಿನಲ್ಲಿ ನಾವು ಇರಬೇಕು ಅನ್ನೋದು ಒಂದು ಅದು ಮೈಗೆ ಅಂಟ್ಬಿಟ್ಟಿದೆ. ಈಗ ನಾವು ಹೊರಗೆ ಹೋಗ್ಲಿಕ್ಕೆ ಸಿದ್ಧ ಇಲ್ಲ. ಈಗ ಈಗ ಕೊನೆಯವರೆಗೂ ನಾವು ಕೆಲಸನ ಮಾಡಬೇಕು, ಜನರಿಗೆ ಏನು ಸಹಾಯ ಬೇಕು ಎನಿ ಟೈಮ್. ಇವತ್ತು ಇವತ್ತು ನೋಡಿ ಇನ್ನೊಂದು ಉದಾಹರಣೆ ನಾನು ಹೇಳ್ತೀನಿ. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಲಸ ಮಾಡಿದ್ದ ಉದ್ದೇಶದಿಂದ ಮಾಡಿರೋದ್ರಿಂದ ಅಂತ ಕಾಣುತ್ತೆ. ಈಗಲೂ ನನಗೆ ಗ್ಯಾರಂಟಿ ಅನುದಾನ ಸಮಿತಿ ಅಧ್ಯಕ್ಷರ ಜೊತೆಗೆ ಜನರ ಸಮಸ್ಯೆಗಳು ದಿನನಿತ್ಯ ಬರ್ತವೆ. ಈಗ ಜಯರಾಮಗೌಡರು ಇಲ್ಲಿ ಸುಲಭವಾಗಿ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಆಫೀಸಿಗೆ ಬಂದುಬಿಡ್ತಾರೆ, ಸರ್ ನನಗೆ ಇಲ್ಲಿ ಪೊಲೀಸ್ ಸ್ಟೇಷನ್ ಪ್ರಾಬ್ಲಮ್ಮು, ಇಲ್ಲಿ ಆ ಸಮಸ್ಯೆ ಈ ಸಮಸ್ಯೆ.
Yes sir. ತಮ್ಮನ್ನೇ ಆರಿಸಿ ಒಂದು ಬಡ ಜನತೆ ಕೂಡ ಬರ್ತಾರೆ.
ಇವತ್ತು ಅದೊಂದು ಒಂದು ರೀತಿ ಇಂಡೈರೆಕ್ಟಾಗಿ ಈ ಕ್ಷೇತ್ರದ ಎಮ್ ಎಲ್ ಎ ಅವ್ರಿಗೆ ಸಹಾಯ ಆಗಿದೆ. ಈಗ ನಾನು ಅವರು ಇಲ್ಲದ ಸಂದರ್ಭದಲ್ಲಿ ನಾನು ಅವರ ಕೆಲಸಗಳನ್ನ ನಮ್ಮ ಸ್ನೇಹಿತರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆ ಮಾಡಲಿಕ್ಕೆ ಸಹಾಯ ಆಗಿದೆ.
Yes sir.
ಅದು ಅದು ಒಂದು ರೀತಿ ಬೇರೆ ಥರ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಂಗಾಗಿದೆ. ಬಹುಶಃ ನನಗನ್ನಿಸ್ತದೆ ನಮ್ಮ ಕಾಂಗ್ರೆಸ್ನ ಹಿರಿಯರಿಗೆ ಜಯರಾಮಗೌಡರು ಅಂತ ಪಬ್ಲಿಕ್ ಫೀಲ್ಡಲ್ಲಿ ಇದ್ದರೆ ನಮ್ಗೆ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ ಅಂತೇಳಿ ನಮ್ಮನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಈಗ.
Yes sir.
ಅದು ಒಂದು ರೀತಿ ಇಂಡೈರೆಕ್ಟ್ಗೆ ಪಕ್ಷಕ್ಕೆ ಸಹಾಯ ಆಗಿದೆ
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ತಾವೇನು ತಮ್ಮ ಮೀಡಿಯಾ ಮೂಲಕ, ನಮ್ಮ ಮೀಡಿಯಾ ಮೂಲಕ ಸಂದೇಶವನ್ನ ಮತ್ತೆ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ಅಂತ. ಬಹುಶಃ ಅದು ಆ ಥರದ ಒಂದು ಅವಕಾಶ ಮೀಡಿಯಾಗಳ ಮುಖಾಂತರ ಹೇಳೋಂಥ ಅವಕಾಶ ಬಹುಶಃ ಎಲ್ಲ ಒಂದ ಎರಡು ಸಾರಿ ಸಿಕ್ಕಿತ್ತು, ಈಗ ಸಿಕ್ಕಿದೆ. ಬಹುಶಃ ನಾನು ಒಂದು ರೀತಿ ನಮ್ಮ ಏನು ಈ ಜಿಲ್ಲೆಯ ನಾಯಕರುಗಳಿದ್ದಾರೆ ಇವತ್ತು, ಇವರು ಒಂದೇ ಅಲ್ಲ, ನಮಗೆ ರಾಷ್ಟ್ರ ಮಟ್ಟದಲ್ಲೂ ಸಹಿತ ವೀರಪ್ಪ ಮೊಯ್ಲಿಯವರು, ಆಸ್ಕರ್ ಫರ್ನಾಂಡಿಸ್ ಅವರು, ಇವರೆಲ್ಲ ನಮಗೆ ಬೇಕಾದಷ್ಟು ಸಹಾಯ ಮಾಡಿದರು. ನಮ್ಮ ಈ ಪ್ಯಾಕೇಜ್ಗಳು ಬರುವಾಗ ನಾವು ಅವ್ರ ಹಿಂದೆ ಬೀಳ್ತಾ ಇದ್ದು. ಹಾಗೆ ಕಮಲ್ನಾಥ್ ಅವರು ಸಹಿತ ನಮ್ಮ ಕಾಫಿ ಬೆಳೆಗಾರರಿಗೆ ಪ್ಯಾಕೇಜನ್ನು ಕೊಡಲೇಬೇಕು ಅನ್ನೋ ಮಟ್ಟದಲ್ಲಿ ಮನಮೋಹನ್ ಸಿಂಗ್ ಅವ್ರನ್ನ ಮನವೊಲಿಸಿದರು. ಅವತ್ತೆಲ್ಲ ನಮ್ಗೆ ಬೆಂಬಲವಾಗಿ ನಿಂತವರು ಡಿ ಎಂ ಪುಟ್ಟೇಗೌಡರು, ತಾರಾದೇವಿಯವರು, ಬಿ ಎಲ್ ಶಂಕರ್ ಅವರು, ಇಲ್ಲಿ ಅಪೋಸಿಷನ್ನವರಿದ್ದರು ಸಹಿತ ಅವರು ಸಹಾಯ ಮಾಡಿದರು. ಈಗ ನಮ್ಮ ರಾಮ್ ಇವರು ಜಯಪ್ರಕಾಶ್ ಹೆಗ್ಡೆ ಅವರು, ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಮೋಟಮ್ನವರು ಅದರಲ್ಲಿ ಹೆಚ್ಚು ಸಹಾಯ ಮಾಡಿದರು. ಹಾಗಾಗಿ ಆ ಕಾಫಿ ಬೆಳೆಗಾರರಿಗೆ ಸಹಾಯ ಆಯಿತು. ಮತ್ತು ಜೊತೆಗೆ ಅವರ ಅವ್ರ ಜೊತೆ ಚಿರಪರಿಚಿತನಾಗಿ ಇವತ್ತವರೆಗೂ ಉಳಿದ್ಬಿಟ್ಟಿದ್ದೀನಿ ನಾನು.
Yes sir.
ಹಾಗೆ ಯಾಕೆಂದರೆ ಎಲ್ಲರ ಸಂಪರ್ಕದಲ್ಲೂ ಇದ್ದು ನಾವು, ತಾರಾದೇವಿ ಇರ್ಬೋದು, ಪುಟ್ಟೇಗೌಡರು ಇರ್ಬೋದು. ಈಗಲೂ ಪುಟ್ಟೇಗೌಡರು ಮನೇಲಿದ್ದರು ನಮ್ಮನ್ನು ಕೆಲವು ಸಂದರ್ಭದಲ್ಲಿ ಏನಾದ್ರು ಸಮಸ್ಯೆಗಳು ಬಂದಾಗ ಪತ್ರಿಕೆಯಲ್ಲಿ ಏನಾದ್ರು ನೋಡಿ ತಕ್ಷಣ ಫೋನ್ ಮಾಡ್ತಾರೆ, ಜಯರಾಮ್ ಇದು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು, ನೀವೇನು ಮಾಡ್ತಾಯಿದ್ದೀರಿ ಅಂತ. ಆ ಥರ ಒಂದು ನಿರಂತರವಾದ ಸಂಪರ್ಕಗಳು ಇವತ್ತು ರಾಜಕೀಯದಲ್ಲಿ ಒಂದು ರೀತಿ ನಮ್ಮ ಸುತ್ತ ಆಕರ್ಷಣೆಯಾಗಿದ್ದಾರೆ ಅವರೆಲ್ಲ. ಆ ಲೀಡರ್ಗಳವರ ಮಾರ್ಗದರ್ಶನ ನಮ್ಗೆ ಸದಾ ಇದೆ.
Yes sir.
ಈ ಸಂದರ್ಭದಲ್ಲಿ ಹೇಗೆ ನನಗೆ ರಾಜಕೀಯ ಮುಂದಾಳತ್ವದಲ್ಲಿದ್ದಂಥ ನಾಯಕರ ಬೆಂಬಲ ಇತ್ತು ಅಂತ ನಾನು ಹೇಳಿದೆ ನಿಮಗೆ, ಅದೇ ರೀತಿ ಸಾರ್ವಜನಿಕರ ಬೆಂಬಲನೂ ನಮಗೆ ಸಾಕಷ್ಟು ಸಿಕ್ಕಿತು. ಬಹುಶಃ ನಾನು ಇವತ್ತೇನಾದ್ರು ಸಾರ್ವಜನಿಕ ಬೆಳೆದಿದ್ದರೆ ಈ ಕ್ಷೇತ್ರದ ಜನರ ಬೆಂಬಲ ಸದಾ ನಮಗಿತ್ತು. ಎಲ್ಲ ವರ್ಗದ ಜನ, ಅವರು ಆ ವರ್ಗ ಈ ವರ್ಗ ಅಂತಿಲ್ಲ, ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಪಕ್ಷದವರು ಸಹಿತ ಜಯರಾಮಣ್ಣ ಅಂದರೆ ಏನಾದರೂ ಹೇಳಿದರೆ ಆ ಕೆಲಸನ ಫಾಲೋಅಪ್ ಮಾಡ್ತಾರೆ, ಆ ಕೆಲಸ ಮಾಡ್ತಾರೆ ಅಂಥೇಳಿ ಸಾಕಷ್ಟು ಬೆಂಬಲ ಕೊಟ್ಟರು. ಹಾಗಾಗಿ ಅವರಿಗೆ ನಾನು ಭಾಳ ಕೃತಜ್ಞಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸೋಕ್ಕೆ ಇಷ್ಟಪಡ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಾನೂರದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಬಿ ಎಸ್ ಜಯರಾಮ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗನ್ ಆಗಿ W W W dot politicians in India dot com at social media. Jai Hind, Jai Karnataka.